ಪ್ರತಾಪ್ ಮನೆಗೆ ಬಂದಂಥ ಸಂಗೀತ ಕಣ್ಣೀರು ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಸಂಗೀತ ಕಣ್ಣೀರು ಹಾಕಿದ್ದು ಯಾಕೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳೆ ಸಬ್ಸ್ಕ್ರೈಬ್ ಮಕ್ಕಳು ಸ್ನೇಹಿತರೆ. ಹೌದು, ಸಂಗೀತ ತಾನು ಸೋತಿದ್ದೀನಿ ಎಂಬ ನೋವಿನಲ್ಲಿ ಸದ್ಯ ಪ್ರತಾಪ್ ಅವರ ಹಳ್ಳಿಗಾರು ಹೋಗ್ಬರೋಣ ಅಂತೇಳಿ ಬಂದಿದ್ದಾರೆ. ಹೌದು, ನಿಮಗೆ ಗೊತ್ತಿರ್ಬೋದು, ಪ್ರತಾಪ್ ಮತ್ತು ಸಂಗೀತ ನಡುವೆ ಒಳ್ಳೆ ಬಾಂಧವ್ಯ ಕೂಡ ಇತ್ತು, ಒಳ್ಳೆ ಅಕ್ಕ ತಮ್ಮನ ಬಾಂಧವ್ಯ ಸಹ ಇತ್ತು. ಹಾಗಾಗಿ ನೆನಪಿಸ್ಕೊಂಡು ಸದ್ಯ ತಕ್ಷಣ ಅವರಿಗೆ ತುಂಬಾ ಬೇಸರವಾಗಿತ್ತು. ನೀವು ಗಮನಿಸಿರ್ಬೋದು, ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ಬೇಕಾದ್ರು ಕೂಡ ಕಾರ್ನಲ್ಲಿ ತಲೆ ಬಗ್ಗಿಸ್ಕೊಂಡು ಕಣ್ಣೀರು ಹಾಕಿಕೊಂಡು ಹೋಗ್ತಾ ಇದ್ದ ಘಟನೆ ಕೂಡ ನಡೀತು. ಸಂಗೀತ ಅವರು ಯಾರಿಗೂ ಕೂಡ ಅಲ್ಲಿ ಫಸ್ಟ್ ರಿಯಾಕ್ಷನ್ ಕೂಡ ಕೇಳಿದ್ದಕ್ಕೂ ಕೂಡ ಕೊಟ್ಟಿರಲಿಲ್ಲ. ಇನ್ನು ಗೆದ್ದಂಥ ಕಾರ್ತಿಕ್ ಸಹ ಕೊಟ್ಟಿರಲಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳ್ಬಹುದು, ಗಮನಾರ್ಹವಾದ ವಿಷಯ. ಇದೇ ಸಮಯದಲ್ಲಿ ಸಂಗೀತ ಪ್ರತಾಪ್ ಮನೆಗೆ ಕೂಡ ಹೋಗಿದ್ದಾರೆ. ತಂದೆ ತಾಯಿ ಅವರ ತಂಗಿನೆಲ್ಲ ಮಾತಾಡಿಸಿ ತುಂಬಾ ಸಂತೋಷಪಟ್ಟಿದ್ದಾರೆ. ಇನ್ನು ಒಂದು ವಾರ ದೀದಿ ನೀವು ಇಲ್ಲೇ ಇರಬೇಕು ಅಂದರೂ ಕೂಡ ಪ್ರತಾಪ್ ಹೇಳಿದಾರಂತೆ. ಅದಕ್ಕಾಗಿ ಒಂದು ವಾರ ಎಲ್ಲ ಇರಲ್ಲ, ಒಂದು ದಿನ ಅಂತೂ ಖಂಡಿತ ಉಳ್ಕೊಂಡೇ ಹೋಗೋದು, ಅದಕ್ಕೋಸ್ಕರ ನಾನು ಬಂದಿರೋದು. ಸೊ ಮೈಂಡ್ ಫ್ರೀ ಮಾಡ್ಕೊಳ್ಳೋಣ ಅಂತ. ನಿಜಕ್ಕೂ ನಾನು ಗೆಲ್ಲಬೇಕಿತ್ತು ಅಂದ್ರೆ ಹಿಂಗೆ ಅನ್ಸಲ್ವ ಪ್ರತಾಪ್ ಅಂತಲೂ ಕೂಡ ಸಂಗೀತ ಕೇಳಿದ್ದಕ್ಕೆ, ಗೆಲ್ಲಬೇಕಿತ್ತು, ಏನು ಮಾಡೋಕ್ಕಾಗುತ್ತೆ, ಅದೃಷ್ಟ ಹಣೆ ಬರಲ್ಲ ಇರಬೇಕಲ್ಲ ಅಂತ ಹೇಳಿ ಪ್ರತಾಪ್ ಕೂಡ ತನ್ನ ನೋವಿಂದ ಹೇಳ್ಕೊಳ್ತಾನೆ. ಸದ್ಯ ಈ ಬಗ್ಗೆ ನೀವೇನಂತೀರಾ ಸಂಗೀತ?